ಕರಾವಳಿ ಭಾಗದಲ್ಲಿ ರೈಲ್ವೆ ಯೋಜನೆಗಳಿಗೆ ವೇಗ ಹಾಗೂ ಸಮಸ್ಯೆಗಳಿಗೆ ತ್ವರಿತ ಪರಿಹಾರ ನೀಡುವ ನಿಟ್ಟಿನಲ್ಲಿ ಚರ್ಚೆ ನಡೆಸಿ 15 ದಿನಗಳಲ್ಲಿ ವರದಿ ನೀಡುವಂತೆ ಕೊಂಕಣ ನೈಋತ್ಯ ಹಾಗೂ ದಕ್ಷಿಣ ರೈಲ್ವೆ ವಿಭಾಗದ ಹಿರಿಯ ಅಧಿಕಾರಿಗಳಿಗೆ ಕೇಂದ್ರ ರೈಲ್ವೆ ಇಲಾಖೆ ರಾಜ್ಯ ಸಚಿವ ವಿ ಸೋಮಣ್ಣ ಆದೇಶ ನೀಡಿದ್ದಾರೆ.
ಟೆಂಡರ್ ಕರೆದು ಡಿಸೆಂಬರ್ ಒಳಗಡೆ ಕೆಲಸವನ್ನು ಕೂಡ, अब दिसंबर में काम चालू होने को होता है, ಮಾರ್ಚ್ ಒಳಗಡೆ ಕೆಲಸವನ್ನು ಶುರು ಮಾಡಿ 3 ವರ್ಷ ಅಂತ ಹೇಳ್ತಾರೆ. ನಾನೇ ಇದ್ದರೆ 2 ವರ್ಷದಲ್ಲಿ ಅದನ್ನು ಬಿಲ್ಡಿಂಗ್ ಮುಗಿಸಿ ನಮ್ಮ ಅಶ್ವಿನಿ ವೈಷ್ಣವ್ ಅವ್ರ ಕೈಲಿ ಉದ್ಘಾಟನೆ ಮಾಡಿಸ್ತೀವಿ. ಮತ್ತು ಇವತ್ತು ನಮ್ಮ ಪ್ಲಾಟ್ಫಾರಮ್ಗಳು ಜಾಸ್ತಿ ಮಾಡೋದು, ವಂದೇ ಭಾರತ್ ರೈಲು ನಿಲ್ಲಿಸ್ತಕ್ಕಂಥದ್ದು, ಬೇರೆ ಬೇರೆ ಕೆಲಸ ಕಾರ್ಯಗಳೇನಿದೆ ಇದೆಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ನಾವು ಕ್ರಮವನ್ನು ವಹಿಸ್ತೀವಿ. ಭಾರತ ದೇಶದಲ್ಲಿ ಮೋದಿಯವರು ರಾಷ್ಟ್ರದ ಪ್ರಧಾನಿಗಳಾದ ಮೇಲೆ 4-5 ವರ್ಷದಲ್ಲಿ 1924 ರೈಲ್ವೆ ಸ್ಟೇಷನ್ಗಳನ್ನು ಆಧುನೀಕರಣ ಮಾಡಿ ದೇಶಕ್ಕೆ ಸಮರ್ಪಣೆ ಮಾಡಿದ್ದಾರೆ. ಇದು ಕೇವಲ ಕರ್ನಾಟಕ ಅಲ್ಲ, ಇಡೀ ಭಾರತ ದೇಶಕ್ಕೆ. ಮತ್ತು ಒಂದು ಇದರಲ್ಲಿ ಬೆಂಗಳೂರಿನಲ್ಲಿ cantonment railway station, Bengaluru Yeshwanthpur railway station, Wadi railway station ಈಗಾಗಲೇ ಮುಗೀತಾ ಬಂದಿವೆ. ಬೆಂಗಳೂರು ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನನ್ನು 1,000 ಕೋಟಿ ರೂಪಾಯಿಗಳಲ್ಲಿ ಇಡೀ ವಿಶ್ವದಲ್ಲಿ ಬೆಂಗಳೂರು ನಗರದ ರೈಲ್ವೆ ಸ್ಟೇಷನು ಮತ್ತಿಂಗ್ ಮಟ್ಟ ಏರ್ಪೋರ್ಟ್ ಅಂತ ಅನ್ನೋ ಮಟ್ಟದಲ್ಲಿ ತರ್ತಕ್ಕಂಥದ್ದಕ್ಕೂ ಕೂಡ ಈಗಾಗಲೇ ನಮ್ಮ ಮಂತ್ರಿಗಳು ತೀರ್ಮಾನ ಮಾಡಿ ಅದಕ್ಕೆ DPR GPR ಎಲ್ಲ ಮುಗಿದಿದೆ. ನೈ ಸರ್ ಶಿವಸಾವಜಿ, ಅದೆಲ್ಲವೂ ಆಗಿದೆ. ನನಗೊಂದು ತಮ್ಮಲ್ಲಿ ವಿನಂತಿ ಮಾಡೋದು, ಏನು ಇವತ್ತು ನಿಮ್ಮ ತುಂಬ ದಿನದ ನೋವಿದೆ, ಕೊಂಕಣ್ ರೈಲ್ವೆ ನಮಗೊಂದು ಆಫೀಸ್ ಇಲ್ಲ, ನಮ್ಮನ್ನು ಹೇಳೋರು ಕೇಳೋರಿಲ್ಲ, ಇವೆಲ್ಲವೂ ಕೂಡ ನನಗೆ ಖಂಡಿತ ಹೇಳ್ತೀನಿ, ಚೌತ ಅವರು ಬಂದು ದಿನ ಬಂದಾಗೆಲ್ಲ ಅವ್ರದ್ದು ಬರೀ ನನ್ನ ಹತ್ರ ತಲೆಗೆ ಹಾಕ್ತಾ ಇದ್ದಿದ್ದು ಒಂದೇ ಕೆಲಸ. ನಾನು ಈಗಾಗಲೇ ಅಧಿಕಾರಿಗಳು 3 ಜನಕ್ಕೆ ಏನು ಹೇಳಿದ್ದೀನಿ ಅಂದರೆ, ಕೊಂಕಣ್ ರೈಲ್ವೆ ಇದೆ, ಸೌತ್ ಸದರನ್ ಇದೆ, ಸೌತ್ ಈಸ್ಟರ್ನ್ ಇದೆ, ನೀವು 3 ಜನರು ಕುಳಿತುಕೊಳ್ಳಿ. ಅಷ್ಟೊಂದು ಸಿಬ್ಬಂದಿ ಇಲ್ಲ, ಪೂಜಾರ ಅಂದ್ರೆ ನಾವು ಒಳ್ಳೆಯವರು ಅಂತ. ಹಂಗಾಗಿ ದಯಮಾಡಿ ನಾವೆಲ್ಲ ಒಟ್ಟಿಗೆ ಇರೋಣ. ನಾನೆಲ್ಲ ಅಧಿಕಾರಿಗಳಿಗೆ ಯಾರ್ಯಾರಿಗೆ ಕನ್ನಡ ಬರೋದಿಲ್ಲ ರಿಕ್ವೆಸ್ಟ್ ಮಾಡ್ತೀನಿ, ಮತ್ತೊಂದ್ಸರಿ ಕಲ್ತ್ಕೊಳ್ಳಿ, ಸಾಮಾನ್ಯ ಜನರ ಜೊತೆ ಹೋಗೋಣ. ವಿಶೇಷವಾಗಿ ಬಡವರು ರೈಲು ಹತ್ತಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ, ಏನಾಗ್ತದೆ ಎತ್ತಾಗ್ತದೆ ಎಲ್ಲರಿಗೂ ನಿಮ್ಗೆ ಗೊತ್ತಿದೆ. ನಾನು ಕೂಡ ಭಾರಿ ಬಡತನದಲ್ಲಿ ಬಂದವನು. ಬೆಂಗಳೂರು ನಗರದಲ್ಲಿ ಇನ್ನೊಂದು 15 ನಿಮಿಷದಲ್ಲಿ ಮಧ್ಯಾಹ್ನ ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಒಂದು ಕಚೇರಿಯನ್ನು ಕೂಡ ತೆಗಿತಾ ಇದ್ದೀನಿ. ಅಲ್ಲಿ ಏನು ರೈಲ್ವೆ ಪ್ರಯಾಣಿಕರಿಗೋಸ್ಕರ ಒಬ್ಬ ಮಂತ್ರಿ ಆದವನು ದಿನಕ್ಕೆ ವಾರದಲ್ಲಿ ಒಂದು ದಿನ ಪೂರ್ತಿ ಅಲ್ಲೇ ಕೂತ್ಕೋತೀನಿ. ನಮ್ಮ ಅಧಿಕಾರಿಗಳನ್ನ ಕೂರಿಸ್ಕೊಂಡು ಇಡೀ ರಾಜ್ಯದಲ್ಲಿ ಯಾವ ರೀತಿ ಮಾಡಬೇಕು, ದೇಶದಲ್ಲಿ ಏನ್ ಮಾಡಬೇಕು ಅನ್ನೋದಕ್ಕೆ ಒಂದು ಚಾಲನೆ ಕೊಡೋಣ. ಇದಕ್ಕೆಲ್ಲ ಕಾರಣ ರಾಷ್ಟ್ರದ ಪ್ರಧಾನಿಗಳು, ರಾಷ್ಟ್ರದ ರೈಲ್ವೆ ಮಂತ್ರಿಗಳಿಗೆ ನಾವೆಲ್ಲ ಒಟ್ಟಾಗಿ ಸೇರಿ ಅಭಿನಂದನೆ ಸಲ್ಲಿಸೋಣ ಅಂತ ಹೇಳಿ ಇವತ್ತು ನಾವೇನೇನ್ ಮಾಡಿದ್ದೀವಿ ಸೋತಾದ್ರೆ ನೀವು ನಿಮ್ಮ DRM ನಿಮ್ಗೆ ಸಂಬಂಧಪಟ್ಟವರು ನಿಮ್ಮ ಮಾತನ್ನೇನಾದ್ರು ಕೇಳಿಲ್ಲ ಅಂದ್ರೆ ದಯವಿಟ್ಟು ನನ್ನ ಗಮನಕ್ಕೆ DC ಜಿಲ್ಲಾಧಿಕಾರಿಗಳ ಜೊತೆಗೆ ಸೇರಿಸ್ಕೊಳ್ಳಿ, ಪೊಲೀಸ್ ಆಫೀಸರ್ ಸೇರಿಸ್ಕೊಳ್ಳಿ, ಯಾರ ಜೊತೆಗೆ ಸೇರಿಸ್ಕೊತೀರೋ ಕೆಲಸ ಆಗಬೇಕು ಬಡವರಿಗೆ, ಸಾಮಾನ್ಯರಿಗೆ. ತುಂಬಾ ಜನ ಇದೆ, ಹೇಳೋದು ಬೇಡ, ಮಾಡೋಣ ಅಂತ ಹೇಳಿ ಕ್ಲೋಸ್ ಮಾಡೋದು.